Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಹಣದ ಅವಶ್ಯಕತೆ ಹಾಗೂ ಇಷ್ಟಪಟ್ಟು ತಗೊಂಡಿರುವಂಥ ಒಡವೆಗಳನ್ನು ನಾವು ಗಿರ್ವಿ ಇಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ನಾವು ಅಂದ್ಕೊಳ್ತಾ ಇರ್ತೀವಿ ನಮಗೆ ಪ್ರಾಬ್ಲಮ್ಸ್ ಬಂದಿರೋದಕ್ಕೆ ನಾವು ಇಟ್ಟಿದ್ದೀವಿ, ಸುಖ ಸುಮ್ಮನೆ ಯಾರಿಗೂ ಇಡೋದಕ್ಕೆ ಇಷ್ಟ ಆಗಲ್ಲ ಅಲ್ವಾ ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ಬಹುದು. ಆದರೆ ಆ ಥರ ಕಷ್ಟ ಬರೋದಕ್ಕೆ ನಾವೇ ಕಾರಣ ಆಗಿರ್ತೀವಿ. ಗೊತ್ತೋ ಗೊತ್ತಿಲ್ಲದೋ ಈ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ನೋಡಿ, ಈ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ, ಹಾಗೆ ಈ ಪರಿಹಾರ ಕೂಡ ಮಾಡ್ಕೊಳ್ಳಿ. ಹೊಸದಾಗಿ ಒಡವೆಗಳು ಕೂಡ ತಗೊಳ್ಳೋರಿಗೆ ನಮಗೊಂದು ಮೂಗುನೊತ್ತು ಕೂಡ ಇಲ್ಲ, ಚಿಕ್ಕ ಮಕ್ಕಳಿಂದನೂ ಒಂದೇ ಕಷ್ಟ ಈವಾಗಲೂ ಪಡ್ತಾಯಿದ್ದೀವಿ ನಾವು. ಆಸೆ ಪಟ್ಟು ತಗೊಳ್ಳೋದಕ್ಕಾಗ್ತಾ ಇಲ್ಲ ಅನ್ನೋರು, ಹಾಗೆ ಇಷ್ಟಪಟ್ಟು ತಗೊಂಡಿದ್ದೀವಿ, ಆ ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅನ್ನೋರು, ನಮ್ಮ ಮನೆಯಲ್ಲಿ ದುಡ್ಡು ನಿಲ್ಲಲ್ಲ, ಒಂದು ರೂಪಾಯಿ ಕೂಡ ನಿಲ್ತಾ ಇಲ್ಲ ಅನ್ನೋರು ಈ ಪರಿಹಾರನ ಮಾಡ್ಕೊಳ್ಳಿ, ಬಹಳ ಸೂಕ್ತವಾಗಿರುತ್ತೆ. ನಾವು ಅಂದ್ಕೊಳ್ತೀವಿ ಒಡವೆ ಸುಮಾರು ಜನ ಇಷ್ಟಪಟ್ಟು ತಗೊಂಡಿರ್ತಾರೆ, ಚೀಟಿ ಹಾಕೋ ಮತ್ತು ಕಾಸು ಕೂಡಿ ಹಾಕೋ ಏನೋ ಒಂದು ಹೆಣ್ಮಕ್ಳಿಗೆ ಒಡವೆ ಅಂದರೆ ತುಂಬ ಇಷ್ಟ, ಆಭರಣಗಳು ಅಂದರೆ. ಆ ತಗೊಂಡಿರುವ ಒಡವೆಗಳನ್ನ ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಏನಾದರೂ ರೆಡಿ ಆಗಬೇಕು, ಮದುವೆ ಸಮಾರಂಭಗಳಿಗೆಲ್ಲ ಹೋಗಬೇಕು ಅಂದರೆ ಆ ಒಡವೆಗಳ ಬಾಕ್ಸ್ಗಳನ್ನೆಲ್ಲ ತೆಗೆದುಬಿಟ್ಟು ನಮ್ಮ ಮಂಚದ ಮೇಲೆ, ಹಾಸಿಗೆ ಮೇಲೆ, ನಾವು ಮಲಗುವ ಚಾಪೆ ಮೇಲೆ, ಯಾವುದ್ರ ಮೇಲೇನಾದರೂ ಇಕ್ಬಿಡ್ತೀವಿ, ಡೈರೆಕ್ಟಾಗಿ ಅವುಗಳ ಮೇಲೆ ಇಡ್ತೀವಿ. ಅದನ್ನು ನಾವು ನಿಜವಾಗ್ಲೂ ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ, ಹಾಗೆ ಅದು ತಪ್ಪು ಅಂತ ಕೂಡ ನಮ್ಗೆ ಅನಿಸಲ್ಲ. ಅದರಿಂದ ಈ ಇದು ನಿಜವಾಗ್ಲೂ ಬಹಳ ದೊಡ್ಡ ತಪ್ಪು. ಯಾಕಂದರೆ ಒಡವೆಗಳು ಹಾಗೂ ದುಡ್ಡು ಮಹಾಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳ್ತೀವಿ. ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳೋದು ಬಹಳ ಕಷ್ಟ. ಯಾಕಂದರೆ ನಾವು ಎಷ್ಟು ಶ್ರದ್ಧಾ, ಭಕ್ತಿ, ನಂಬಿಕೆ ಎಲ್ಲಿ ಇರುತ್ತೋ, ಎಲ್ಲಿ ಸಮಾಧಾನವಾಗಿ ಇರ್ತಾರೋ, ಸುಮಾರು ಜನ ಒಡವೆಗಳನ್ನ ಯಾವಾಗಂದರೆ ಆವಾಗ ತೆಗೆದುಬಿಟ್ಟು ತಲೆ ಕೆಳಗಡೆ ಇಟ್ಕೊಳ್ಳೋದು, ಮಂಚದ ಮೇಲೆ ಇಡೋದು, ಮತ್ತು ತಲೆ ದಿಂಬಿನ ಕೆಳಗೆ ಇಟ್ಬಿಡೋದು, ಟೇಬಲ್ ಮೇಲೆ ಇಡೋದು, ಎಲ್ಲಂದರೆ ಅಲ್ಲಿ ಇಟ್ಬಿಟ್ಟು ಹೆಂಗಂದರೆ ಹಂಗೆ ಅದನ್ನು ಅಸಡ್ಡೆ ಮಾಡೋದು. ಇದನ್ನ ಯಾಕಂದರೆ ಅಂದರೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಏನೋ ಒಂಥರ ಇರಿಟೇಟ್ ಆಗ್ತಾಯಿದೆ, ಒಂಥರ ಸೆಕೆ ಏನೋ ಅನಿಸಿದಾಗ ಈ ಥರ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ತೀವಿ. ಆದರೆ ನಿಜವಾಗ್ಲೂ ಈ ಥರ ಮಾಡ್ತಾ ಇರುವಂಥವ್ರ ಹತ್ರ ಒಡವೆಗಳು ಉಳಿಯಲ್ಲ. ಯಾಕಂದರೆ ಮಹಾಲಕ್ಷ್ಮಿ ಅಂದ್ಕೊಳ್ತಾ ಇರ್ತಾಳೆ, ಬೇಗ ನಾನು ಇಲ್ಲಿಂದ ಹೋಗಬೇಕು ಅಂತ. ಯಾಕಂದರೆ ಮಹಾಲಕ್ಷ್ಮಿಗೆ ಎಲ್ಲಿ ಮರ್ಯಾದೆ, ರೆಸ್ಪೆಕ್ಟ್ ಇರೋದಿಲ್ವೋ ಅಲ್ಲಿ ನಿಜವಾಗ್ಲೂ ಒಂದು ಸೆಕೆಂಡ್ ಕೂಡ ಆ ತಾಯಿ ನಿಲ್ಲಲ್ಲ. ನಾವು ಈ ತಪ್ಪನ್ನ ತಪ್ಪು ಅಂತ ಕೂಡ ನಮ್ಮ ಅರಿವಿಗೆ ಬರೋದಿಲ್ಲ ಸ್ನೇಹಿತರೆ. ಎಷ್ಟೋ ಜನ, ಸುಮಾರು ಜನ ಈ ಥರ ಮಾಡ್ತಾ ಇರ್ತಾರೆ. ಎಲ್ಲಾದರೂ ಹೋಗ್ಬೇಕು ಅಂದರೆ ಅರ್ಜೆಂಟಾಗಿ ನಾವು ಆ ಒಡವೆಗಳನ್ನ ಮಂಚದ ಮೇಲೆ ಡೈರೆಕ್ಟಾಗಿ ಇಟ್ಬಿಡ್ತೀವಿ. ಯಾಕಂದರೆ ಎಲ್ಲ ವಸ್ತುಗಳು ಒಂದೇ ಹತ್ರ ಇರಲಿ, ನಾವು ಚಕ ಚಕ್ ಅಂತ ರೆಡಿ ಆಗಬೇಕು ಅನ್ನೋ ಥರ. ಆ ಥರ ಇನ್ಮೇಲೆ ಆ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಕ್ಲೀನಾಗಿ ಒಡವೆಗಳನ್ನ ತಗೊಂಡು ಎಲ್ಲಾದರೂ ಕೆಳಗಡೆ ಒಂದು ನೀವು ಚಾಪೆನೋ ಮ್ಯಾಟೋ ಏನೋ ಒಂದು ಹಾಕ್ಕೊಂಡು ಕುತ್ಕೊಂಡು ಮಹಾಲಕ್ಷ್ಮಿ ಥರನೇ ಆ ಒಡವೆಗಳನ್ನ ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಗಿರ್ವಿ ಇಟ್ಟಿರೋದು ಯಾಕೆ ಅಂದರೆ ನೋಡಿ, ಈ ಥರ ಆಗ್ತಾಯಿದ್ರೆ ಒಡವೆಗಳು ಕಳೆದೋಗೋದು, ಹಾಗೆ ಒಡವೆಗಳನ್ನ ನಾವು ಗಿರ್ವಿ ಇಡ್ತಾ ಇರ್ತೀವಿ ಅಂದರೆ ಕಷ್ಟಗಳು ಅನ್ನೋದು ನಮಗೆ ಸೃಷ್ಟಿಯಾಗ್ಬಿಡುತ್ತೆ ಅಲ್ಲಿ. ಆ ತಾಯಿ ಯಾಕಂದರೆ ಗೇಟ್ ಪಾಸ್ ತಗೊಳ್ಬೇಕು, ಹೋಗಬೇಕು, ಇಲ್ಲಿಂದ ಕ್ಷಣದಲ್ಲಿ ನಾನು ಈ ಮನೆಯಲ್ಲಿ ನಿಲ್ಲಬಾರ್ದು, ಹೋಗ್ತೀನಿ ಅಂತಂದ್ಬಿಟ್ಟು ಆ ತಾಯಿ ನಿರ್ಧಾರ ಮಾಡೋದಕ್ಕೆ ಈ ಥರ ಆಗ್ತಾನೆ ಇರುತ್ತೆ. ದುಡ್ಡು ಹೊಂದಿಸ್ಕೊಂಡಿದ್ದೀವಿ, ಇನ್ನೇನು ಬಿಡಿಸ್ಕೊಂಡು ಬಂದುಬಿಡ್ಬೇಕು ಅಂತ ಸುಮಾರು ಸರಿ ಅಂದ್ಕೊಳ್ತೀವಿ, ಆದರೆ ಆಗ್ತಾನೇ ಇರೋದಿಲ್ಲ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ಯಾಕಂದರೆ ಬಿಡಿಸ್ಕೊಂಡು ಬರೋದಕ್ಕೆ ಅಂತಲೇ ದುಡ್ಡು ಸೇರಿಸಿದ್ವಿ, ಇನ್ನೊಂದು ಏನೋ ಕಷ್ಟ ಬಂತು ಅಂತಂದ್ಬಿಟ್ಟು ಅದಕ್ಕೆ ಹಾಕ್ಬಿಟ್ವಿ. ಈ ಥರ ಸುಮಾರು ಸಮಯ ಆಗಿದೆ, ಆಗ್ತಾನೇ ಇಲ್ಲ ಅನ್ನೋರು ನಿಜವಾಗ್ಲೂ ತಪ್ಪದೆ ನೀವು ಈ ಸಣ್ಣ ಕೆಲಸನ ಮಾಡ್ಕೊಳ್ಳಿ. ಹೊಸದಾಗಿ ಒಡವೆಗಳು ತಗೊಳ್ಳೋದಕ್ಕೂ ಹಾಗೂ ನಿಮ್ಮ ಒಡವೆಗಳು ಗಿರ್ವಿ ಇಟ್ಟಿದ್ರೆ ಅದನ್ನು ಬಿಡಿಸ್ಕೊಳ್ಳೋದಕ್ಕೂ ಮನೆಯಲ್ಲಿ ಬಿಡಿಗಾಸು ನಿಲ್ಲಲ್ಲ ಅನ್ನೋರು ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ನಾಳೆ ಪಂಚಮಿ ತಿಥಿ ಇರೋದ್ರಿಂದ ತುಂಬ ಒಳ್ಳೆಯ ಒಂದು ದಿನ ಅಂತ ಹೇಳ್ಬಹುದು. ನಾಳೆನೂ ಮಾಡ್ಕೊಳ್ಳಿ. ನಾಳೆ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಇನ್ನು ಶುಕ್ರವಾರ ಮಾಡ್ಕೊಳ್ಬಹುದು ಸ್ನೇಹಿತರೆ. ಒಂದು ಕೆಂಪು ಬಟ್ಟೆನ ತಗೊಳ್ಳಿ, ಏನು ಜಾಸ್ತಿ ಏನು ಬೇಡ, ಚೆನ್ನಾಗಿರುವಂಥದ್ದು ಒಂದು ಕೆಂಪು ಬಟ್ಟೆ, ಒಂದು ಬ್ಲೌಸ್ ಪೀಸ್ ಆ ಥರ ಎಲ್ಲ ಇರುತ್ತಲ್ವ ಮನೆಯಲ್ಲಿ, ಅದನ್ನೇ ತಗೊಂಡು ನೀವು ಅದರಲ್ಲಿ ಒಂದು ಐದು ನಮ್ಮ ಗುಲಗಂಜಿ ಒಂದು ಐದು ತಗೊಳ್ಳಿ, ಹಾಗೆ ಐದು ಲವಂಗ, ಐದು ಏಲಕ್ಕಿ, ಮೂರಾಯ್ತಲ್ವಾ. ಇನ್ನು ಐದು ನೀವು ಕವಡೆನ ತಗೊಳ್ಬೇಕಾಗುತ್ತೆ. ಅಂದರೆ ಯೆಲ್ಲೋ ಕಲರ್ ಇರುತ್ತೆ, ಆ ಥರ ಇರುವಂಥದ್ದನ್ನು ಐದು ತಗೊಳ್ಳಿ. ಇದು ಎಲ್ಲ ಒಂದು ಗಂಟು ಕಟ್ಟಿ ಇನ್ನೊಂದು ಸಪ್ರೇಟಾಗಿ ಕೊತ್ತಂಬರಿ ಬೀಜ ಅದನ್ನು ಇದ್ರ ಜೊತೆನೇ ಸೇರಿಸಿ ಕಟ್ಟೋದಕ್ಕೆ ಹೋಗಬೇಡಿ. ಯಾಕಂದರೆ ಕೊತ್ತಂಬರಿ ಬೀಜ ಬಂದು ಒಂದು ಸ್ವಲ್ಪ ದಿನಕ್ಕೆ ಹುಳ ಬೀಳೋ ಚಾನ್ಸ್ ಇರುತ್ತೆ. ಅದರಿಂದ ಅದನ್ನು ಸಪ್ರೇಟಾಗಿ ಒಂದು ಕೆಂಪು ಬಟ್ಟೆನಲ್ಲೇ ನೀವು ಕಟ್ಟಿಬಿಟ್ಟು ಈ ಗಂಟು ಒಳಗಡೆನೆ ಸೇರಿಸಿ, ಈ ನಾಲ್ಕು ವಸ್ತುಗಳನ್ನ ಒಂದರಲ್ಲಿ ಇಟ್ಟಿರ್ತೀರಲ್ವ, ಅದ್ರ ಒಳಗಡೆಗೇ ಈ ಗಂಟನ್ನು ಅಂದರೆ ಕೊತ್ತಂಬರಿ ಬೀಜದ ಗಂಟನ್ನು ನೀವು ಕಟ್ಟಿಬಿಟ್ಟು ಸೇರಿಸಿ ಆ ಗಂಟನ್ನು ಕಟ್ಟಿ ತುಂಬ ಶ್ರದ್ಧೆಯಿಂದ ಮಾಡ್ಕೊಳ್ಬೇಕು ಸ್ನೇಹಿತರೆ. ಏನಾದರೂ ನೀವು ನಾಳೆ ಪಂಚಮಿ ಪೂಜೆ ಮಾಡ್ತೀರಾ ಅನ್ನೋದಾದರೆ, ಅಥವಾ ಮಾಡದೇ ಇದ್ರೂ ತೊಂದರೆ ಇಲ್ಲ. ಅಕಸ್ಮಾತ್ ಅಕ್ಕ ನಾವು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ ತಿಂತೀವಿ, ಬೇರೆ ದಿನ ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಳ್ಬಹುದು. ಅಂದರೆ ಶುಕ್ರವಾರ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ನಿಮ್ಮ ಮನೆಯಲ್ಲಿ ಈ ವಸ್ತುಗಳಲ್ಲಿ ಯಾವುದಾದ್ರೂ ಒಂದಿಲ್ಲ ಅಂದ್ರೂ ನೀವು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಸಮಯ ಅನ್ನೋದು ಸಿಗುತ್ತೆ. ಇಷ್ಟು ನೀವು ಗಂಟು ಕಟ್ಬಿಟ್ಟು ಬೀರ್ವನಲ್ಲಿ ಇಡಬೇಕು. ಇಟ್ಬಿಟ್ಟು ನೀವು ಯಥಾವತ್ತಾಗಿ ಒಂದು ಶುಕ್ರವಾರ ಅಥವಾ ಮಂಗಳವಾರ ನಿಮ್ಮ ಯಾವ ದಿನಗಳಲ್ಲಿ ನೀವು ಪೂಜೆ ಮಾಡ್ತೀರಾ ನೋಡಿ, ಆ ದಿನಗಳಲ್ಲಿ ವಾರಕ್ಕೊಮ್ಮೆ ಆದ್ರೂ ಆ ಬೀರುವ ಲಾಕರಲ್ಲಿ ಇಟ್ಟಿರ್ತೀರಲ್ವ, ಅದನ್ನು ನೀವೇನು ತೆಗೆಯೋದೇನು ಬೇಡ, ಅಲ್ಲೇ ಸಾಂಬ್ರಾಣಿ ತೋರಿಸಿ. ಈ ಥರ ಮಾಡಿ ನೋಡಿ ನಿಮಗೆ ಯಾವ ಥರ ಬದಲಾವಣೆ ಆಗುತ್ತೆ. ನಿಜವಾಗ್ಲೂ ಬಹಳ ಬದಲಾವಣೆ, ಚೇಂಜಸ್ ಅನ್ನೋದು ನಿಮಗೆ ಬೇಗನೆ ಬರುತ್ತೆ. ಈ ದುಡ್ಡಿನ ಕೊರತೆ ಅನ್ನೋದು ಇರೋದಿಲ್ಲ. ಒಡವೆಗಳು ಬಿಡಿಸ್ಕೊಳ್ಳೋದಕ್ಕೆ ನಿಮಗೆ ತುಂಬ ಅನುವು ಮಾಡಿಕೊಡುತ್ತೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ.